Hi guys, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ವಲ್ಪ ಲೇಟ್ ಆಯಿತು, ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಬಟ್ it's okay. ವಾರ ಮಾಡಿಕೊಂಡು ಕೆಲಸ ಮಾಡಬೇಕು ಗೈಸ್. ಇದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ.
ಅದೇನೆಂದರೆ ಜೀರಿಗೆ, ಸೋಪಿನ ಕಾಳು ಅಂತಾರಲ್ಲ, ಸೋಪಿನ ಕಾಳು ಅದಕ್ಕೇನಂತಾರೆ ಗೊತ್ತಿಲ್ಲ. ಆಮೇಲೆ ಓಂಕಾಳು ಅದೊಂದು ಸ್ವಲ್ಪ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿ ಶೇಂಗಾ ಕೊಟ್ಟಿದ್ದರು ನಮ್ಮ ಆಂಟಿ ಒಬ್ಬರು. ಹಸಿ ಶೇಂಗಾನ ಹುರ್ದ್ಬಿಟ್ಟು ಕೊಡು ಅಂತ ನೈಟ್ ಹೇಳಿದ್ರು ಅಂತ ಹುರ್ದು ಕೊಟ್ಟಿದ್ದೆ. ಸ್ವಲ್ಪ ಮೆಂತ್ಯ ಕಾಳನ್ನ ಹಾಕ್ಕೊಂಡಿದ್ದೆ. ಯಾಕೋ ಹೊಟ್ಟೆ ಸರಿ ಇಲ್ಲ ಅಂತ ಅಂದ್ಬಿಟ್ಟು, ಡೈಜೆಷನ್ ಸ್ವಲ್ಪ ಸರಿ ಹೋಗಿಲ್ಲ ಅಂತಂದರೆ ಈ ಥರ ಮಾಡ್ಕೊಂಡು ಕುಡಿತೀನಿ.
ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡೆ. ಮುಖ ತೊಳೆದಿದ್ದೀನಿ, ಆದರೂ ಯಾಕೋ ಹಿಂಗೆ ಕಾಣ್ತಾ ಇದ್ದೀನಿ. ಹೊಗೆ ಬರ್ತಾ ಇದೆ. ಎಷ್ಟೊಂದು ಸುಡೋವಾಗ ಕುಡಿಬಾರ್ದು, ಒಂದು ಸ್ವಲ್ಪ ತಣ್ಣಗಾಗಲಿ ಆಮೇಲೆ
ಕುಡಿಬೇಕು. ಚೆನ್ನಾಗಿ ಕುದಿಸ್ಬಿಟ್ಟು ಕಾಯಿಸಿರ್ತೀವಲ್ಲ, ಹಾಗಾಗಿ ಸುಡ್ತಾಯಿತ್ತು ತುಂಬ. ಸ್ವಲ್ಪ ಹೊತ್ತು ಔಟ್ಸೈಡ್ ಕುತ್ಕೊಳ್ಳೋಣ ಅನಿಸ್ಬಿಟ್ಟಿತ್ತು ಯಾಕೋ ಇವತ್ತು. ಅದಕ್ಕೆ ಹೊರ ಕುತ್ಕೊಂಡು ಕುಡಿತಾ ಇದ್ದೆ, ಸ್ವಲ್ಪ ವಿಟಮಿನ್ ಡಿ ಸಿಗಲಿ ಅಂತ.
ಸರಿ ಬಿಡು.
ನಮ್ಮ ಮನೆ ಬಾಗ್ಲು ಮುಂದೆ ತುಂಬ ಚಿಕ್ಕ ಜಾಗ ಇದೆ, ಸೊ ರಂಗೋಲಿ ಎಲ್ಲ ಹಾಕೋಕ್ಕಾಗಲ್ಲ. ಔಟ್ಸೈಡ್ ಈ ಥರ ಇದೆ, ತುಂಬ ಪ್ಯಾಸೇಜ್ ಚಿಕ್ಕದಿದೆ. ಆ್ಯಂಡ್ ಅಲ್ಲಿ ಕೂಲಿಯರು ಇರ್ತಾರೆ ಗೈಸ್, ಕೂಲಿ ಕಾರ್ಮಿಕರು, ಹೊಲಕ್ಕೆ ಹೋಗೋರು. ಎಷ್ಟು ಸೌಂಡ್ ಅಂದರೆ ಅವ್ರು ಜೋರಾಗಿ ಮಾತಾಡ್ತಾ ಇರ್ತಾರಲ್ಲ, ಅಷ್ಟೊಂದು ಜನ ಇರ್ತಾರಲ್ಲ, ಅದು ಡೋರ್ ಕ್ಲೋಸ್ ಮಾಡಿದ್ರೂ ಸಹ ಮನೆ ಒಳಗೆ ಕೇಳುತ್ತೆ, ಅಷ್ಟು ಜೋರಾಗಿ ಮಾತಾಡ್ತಾ ಇರ್ತಾರೆ. ಅಂದರೆ ಲೈಕ್ ಅಷ್ಟೊಂದು ಜನ ಇರ್ತಾರೆ, ಬ್ಯಾಚ್ ಬ್ಯಾಚ್ ವೈಸ್ ಇರ್ತಾರೆ ಅಲ್ಲಿ. ಆ್ಯಂಡ್ ಸ್ಟಾರ್ಟಿಂಗ್ ವೀಡಿಯೋದಲ್ಲಿ ನೀವು ಕೇಳಿಸ್ಕೊಂಡಿರ್ಬೋದು, ನಾನು ಮಾತಾಡುವಾಗ ಬ್ಯಾಕ್ಗ್ರೌಂಡಲ್ಲಿ ತುಂಬ ನಾಯ್ಸ್ ಇತ್ತು. ಆಮೇಲೆ ಬಸ್ ಸ್ಟಾಪು ತುಂಬ ಹತ್ರ ಇದೆ ನಮ್ಮ ಮನೆಗೆ, ಹಾಗಾಗಿ ಇದು ಜಾಸ್ತಿ ಸೌಂಡು. ಜಾಗ ಚಿಕ್ಕದಿರೋದ್ರಿಂದ ಅದಕ್ಕೆ ಹೊಸ್ತಿಲ ಮೇಲೇ ರಂಗೋಲಿ ಮಾತ್ರ ಹಾಕಿ ಕೆಳಗೆ ಮುಂದೆ ಹಾಕೋಕ್ಕೋಗಲ್ಲ. ಆ್ಯಂಡ್ ಈ ಥರ ತುಂಬ ಅರಿಶಿನ ಕುಂಕುಮ ಇಡ್ಬೇಕಂದ್ರೆ ಇಷ್ಟ ಜಾಸ್ತಿ ಬೊಟ್ಟುಗಳ್ನ. ಆಮೇಲೆ ಅಲ್ಲಿಂದ ಬಂದು
ಆಹಾ.
ಅಲ್ಲಿಂದ ಬಂದು ಅಂತಿದ್ದೀನಿ, ಹೊರಗಿಂದ ಒಳಗೆ ಬರೋಕ್ಕೆ ಹೋಗಲಿ ಬಿಡಿ. ಆಮೇಲೆ ಫಸ್ಟು ಗ್ಯಾಸ್ ಕ್ಲೀನ್ ಮಾಡ್ಕೋಬೇಕು. ಇದು ತುಂಬ ಹಳೆ ಗ್ಯಾಸ್ ಸ್ಟೌವು, ನಮ್ಮಮ್ಮ ಯೂಸ್ ಮಾಡ್ತಾಯಿದ್ದಿದ್ದು ಊರಲ್ಲಿ. ಅದು ಏನಾದ್ರು ಸ್ವಲ್ಪ ಒಲೆಗಳು ಇದಾಗಿದ್ದಾವೆ ಅಂತೇಳ್ಬಿಟ್ಟು ಅದನ್ನು ತೊಗೊಂಬಂದು ನಮ್ಮದು ಕಳಿಸಿದ್ವಿ. ಅಲ್ಲ ಉಲ್ಟಾ, ಫಸ್ಟ್ ಇಲ್ಲಿ ತೊಗೊಂಡೋಗಿ ಅಲ್ಲಿ ಕೊಟ್ಟು ಇದನ್ನು ತೊಗೊಂಬಂದು ನಾವು ರಿಪೇರಿ ಮಾಡಿಸ್ಕೊಂಡು ಇಟ್ಕೊಂಡಿದ್ವಿ. ಹಂಗಾಗಿ ಅದು ತುಂಬ ವರ್ಷದ್ದು, ಅದು ಕರೆ ಎಲ್ಲ ಸ್ವಲ್ಪ ಹೋಗಿದೆ ಅಷ್ಟೇ. ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಅದಕ್ಕೂ ಪೂಜೆ ಮಾಡಿ, ಡೈಲಿ ಮಾಡಬೇಕು ಗೈಸ್. ನಾನು ಡೈಲಿ ಮಾಡಲ್ಲ, ಆ್ಯಕ್ಚುಲಿ ಮಾಡಬೇಕು.
ತಿಳಿದಂಗೆ ಬಿಟ್ಟಂಗೆ ತಲೆ ಕೆಟ್ಟಂಗೆ ತಿಳಿದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ನಮ್ಮ ಮನೇಲಿ ಡೈಲಿ ಮಾಡ್ತಾರೆ ಗೈಸ್ ನಮ್ಮಮ್ಮ, ಬಟ್ ನಾನೇ ಸ್ವಲ್ಪ ಕೇರ್ಲೆಸ್ ಆಗಿಬಿಟ್ಟಿದ್ದೀನಿ. ಇನ್ಮೇಲೆ ಇದೆಲ್ಲ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಂದ್ಕೊಳೋದೇನು ಮಾಡಬೇಕು, ಒಳ್ಳೆಯದೇ ಅಲ್ಲ ಇದೆಲ್ಲ ಕ್ಲೀನಾಗಿರೋದು, ಕ್ಲೀನ್ ಮಾಡೋದು ಎಲ್ಲ. ಅದಾದಮೇಲೆ ನೆಲ ಒರೆಸ್ಬೇಕಿತ್ತು, ಬಟ್ ಡಸ್ಟ್ ಮಾಡಿದ್ಮೇಲೆ ಇದು ಬೆಡ್ಶೀಟೆಲ್ಲ ಚೇಂಜ್ ಮಾಡಿಬಿಡೋಣ ಅಂತ ಬಂದೆ. ಆಮೇಲೆ ಬೆಡ್ಶೀಟೆಲ್ಲ ಚೇಂಜ್ ಮಾಡಿ ಆಮೇಲೆ ನೆಲ ಒರೆಸಿದ್ರಾಯ್ತು ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಬೆಡ್ಶೀಟ್ ಉಲ್ಟಾ ಹಾಕ್ತಾಯಿದ್ದೀನಿ, ಬೇಕು ಅಂತಲೇ ಹಂಗೆ ಹಾಕ್ತಾಯಿದ್ದೀನಿ. Because opposite side ಸ್ವಲ್ಪ ಕಾಲಿಗೆ ಹಿಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಕು ಅಂತಲೇ ಆಪೋಸಿಟ್ ಸೈಡ್ ಸ್ವಲ್ಪ ಸ್ಮೂತ್ ಇದೆ ಅಂತಂದ್ಬಿಟ್ಟು ಹಂಗೆ ಹಾಕ್ದೆ. ಅದೇನೋ ಗೊತ್ತಿಲ್ಲ, ಈ ಟೇಬಲ್ ಒಂದು ಕ್ಲೀನ್ ಮಾಡೋಕೆ ಆಗ್ತಾನೇ ಇಲ್ಲ. ಎಷ್ಟು ಟ್ರೈ ಮಾಡಿದ್ರೂ ಕ್ಲೀನ್ ಮಾಡಿಬಿಟ್ಟಿಡೋಣ ಅಂತ ಟ್ರೈ ಮಾಡ್ತೀನಿ, ಬಟ್ ಅಷ್ಟರಲ್ಲಿ ಬೇರೆ ಕೆಲಸ ಮಾಡೋದ್ರಲ್ಲೇ ಸಾಕಾಗಿ ಹೋಗಿರುತ್ತೆ. ಸೊ ಹಾಗೆ ಸುಮ್ಮನಾಗ್ತೀನಿ. ಆಮೇಲೆ ಅಡುಗೆ ಮುಗಿಸ್ಕೊಂಬಿಡೋಣ ಅಂತ ಬಂದೆ ಗೈಸ್. ಏನು ಮಾಡೋಣ ಅಂದ್ಕೊಂಡೆ ಅಂದರೆ ಮುದ್ದೆ ಮಾಡೋಣ ಅಂದ್ಕೊಂಡೆ, ಮುದ್ದೆ ಸಾಂಬಾರು.
ಹಣ ಬಂದ, ಹಣ ಬಂದ, ಹಣ ಬಂದ.
ಬಾಯಿ.
ಹ್ಞೂ ಅಂತೂ ಆದರೆ ಬರಲೇ ಇಲ್ಲ ಗೈಸ್ ಮಂಜಾಣ. ಅದಾದಮೇಲೆ ಈ ಕಾಯಿ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಬೇಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕುಕ್ಕರ್ಗೆ ಹಾಕಿದೆ. ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಬೇಯಕ್ಕಿಟ್ಟೆ.
ಕುಕ್ಕರ್ ಹಾಕ್ಬಿಟ್ಟು.
ಆಮೇಲೆ ಸ್ಮೂತಾಗಿ ಅಡುಗೆ ಮಾಡೋಕ್ಕೆ ಹೋಗ್ಬಾರ್ದು, ಅಂದರೆ ಲೈಕ್ ಹಿಂಗೆ ಸೌಂಡ್ ಮಾಡ್ಕೊತ ಮಾಡಬೇಕು.
ಚೆನ್ನಾಗಿ ಹೇಳಿದ್ರಿ.
ಆಮೇಲೆ ಮನೇಲಿರೋ ಬಾಣಲಿ ತೊಗೋಬೇಕು ಗೈಸ್. ಅದಕ್ಕೆ ಶೇಂಗಾ ಹಾಕ್ಬಿಟ್ಟು ಹುರಿಬೇಕು ಚೆನ್ನಾಗಿ. ಆಗಲೇ ಮಂಜಣ್ಣ ತಂದುಕೊಟ್ಟಿದ್ದು ಶೇಂಗಾನೇ ಗೈಸ್, ಖಾಲಿ ಆಗಿಬಿಟ್ಟಿತ್ತು ಅಂತೇಳಿ ತರಿಸ್ಕೊಂಡೆ. ಆಮೇಲೆ ಚೆನ್ನಾಗಿ ಹುರಿದ್ಮೇಲೆ ಅದನ್ನು ಶೇಂಗಾ ತೊಗೊಂಬಿಟ್ಟು ಬೌಲಿಗೆ ಅರ್ಧ ಹಾಕಬೇಕು, ಇನ್ನು ಅರ್ಧನ ಒಂದು ಪ್ಲೇಟಿಗೆ ಹಾಕ್ಕೋಬೇಕು ಗೈಸ್. ಯಾಕೆ ಅರ್ಧ ಬೌಲಿಗೆ ಅರ್ಧ ಪ್ಲೇಟಿಗೆ ಅಂತಂದರೆ ಆಮೇಲೆ ಹೇಳ್ತೀನಿ. ಅದಾದಮೇಲೆ ಮೆಣಸಿನ್ಕಾಯಿ ಹುರ್ಕೋಬೇಕು. ಎರಡು ಫ್ರೆಶ್ ಆಗಿರೋ ಮೆಣಸಿನ್ಕಾಯಿ ಆಲ್ರೆಡಿ ಹುರಿದಿಟ್ಬಿಟ್ಟಿದ್ದೆ ಮೆಣಸಿನ್ಕಾಯಿ ನಿನ್ನೆ ಏನಕ್ಕೋ ಬೇಕು ಅಂತಂದ್ಬಿಟ್ಟು, ಬಟ್ ಜಾಸ್ತಿ ಆಗುತ್ತೆ ಅಂತ ಯೂಸ್ ಮಾಡಲ್ಲ, ಅದನ್ನು ಸೇರಿಸಿ ಮತ್ತೆ ಫ್ರೈ ಮಾಡ್ಕೊತಿದ್ದೀನಿ. ಅದು ವಿಷಲಾಗಿ ತಣ್ಣಗಾಗೋ ಅಷ್ಟರಲ್ಲಿ ಸಾಂಬಾರು ಮಸಾಲೆಗೆ, ಮಸಾಲೆ ಅಂದರೆ ರುಬ್ಬಕ್ಕೆ ಮಸಾಲೆ ಐಟಮ್ ಏನೂ ಇರೋಲ್ಲ, ಶೇಂಗಾ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಜೀರಿಗೆ. ಕೆಲವರು ಈ ಸಾಂಬಾರಿಗೆ ಅರಶಿನ ಹಾಕ್ತಾರೆ, ನನಗೆ ಅರಶಿನ ಇಷ್ಟ ಆಗೋಲ್ಲ, ಸೊ ನಾನು ಹಾಕಲ್ಲ. ಆ್ಯಂಡ್ ಒಂದು ಅರ್ಧ ಬಟ್ಲಿಗೆ ಒಂದು ಅರ್ಧ ಇದಕ್ಕೆ ಹಾಕೊಂಡಿದ್ನಲ್ಲ ಗೈಸ್, ಏನಕ್ಕೆ ಅಂದರೆ ಹೀಗೆ ಮನೇಲಿ ಇರೋ ಮಕ್ಕಳಿಗೆ ಕೊಡಬೇಕು, ಅದು ಸಂಪ್ರದಾಯ. ನಮ್ಮ ಮನೆಗಿರೋ ಸಣ್ಣ ಮಗು ಇದೆ, ಅದು ಕೊಡ್ತಾಯಿದ್ದೀನಿ.
ತಣ್ಣಗಾಗ್ಬೇಕನ್ಸುತ್ತೆ. ಹಾಂ, Thank you.
Thank you.
ನಾನು ಅದು ಎಷ್ಟು ಕ್ಲೀನಾಗಿ ಹಾಕಿದ್ದೆ, ಮಡ್ಚಿಟ್ಟಿದ್ದೀಯಾ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಏನು ಯಾಕೆ ಬಾಯ್? ನಾನು ಒಂದೆರಡು ತಿನ್ಕೊಳ್ಳು. ಅದು ಕಂಪ್ಲೀಟಾಗಿ ಕೂಲ್ ಡೌನ್ ಆಗಬೇಕು. ಕೂಲ್ ಡೌನ್ ಆದಮೇಲೆ ಮೊಸರು ಹಾಕಬೇಕು. ಮೊಸರು ಅಂದರೆ ಸ್ವಲ್ಪ ಒಂದು ರೌಂಡ್ ಮಿಕ್ಸಿ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಈ ಕುಕ್ಕರ್ ತೊಳೆದ್ಬಿಟ್ಟು ಇದೇ ಕುಕ್ಕರಲ್ಲಿ ಅನ್ನಕ್ಕೆ ಇಡಬೇಕು. ಯಾಕೆ ಅಂದರೆ ಇರೋದು ಒಂದೇ ಕುಕ್ಕರ್, ಅದಕ್ಕೆ. ನೆಲ ಒರೆಸೋಣ ಅಂತ ಡಿಸೈಡ್ ಮಾಡಿದೆ ಗೈಸ್. ಫೈನಲಿ ಆಮೇಲೆ ಮುದ್ದೆ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ಬಿಸಿದು ಮಾಡಿಕೊಟ್ರೆ ಊಟ ಮಾಡುತ್ತೆ ಮಂಜಣ್ಣ ಅಂತೇಳಿ ನೆಲ ಒರೆಸ್ಬಿಟ್ಟು ಮಂಜಣ್ಣಂಗೆ ಮುದ್ದೆ ಮಾಡಿಕೊಟ್ಟೆ. ಬಿಸಿ ರಾಗಿ ಮುದ್ದೆ ಆ್ಯಂಡ್ ಸಂಬರ, ಸ್ವಲ್ಪ ಉಪ್ಪಿನಕಾಯಿ. ಮಂಜಣ್ಣನ ಹತ್ರ ರಿವ್ಯೂ ಕೇಳೋಣ ಬನ್ನಿ.
Thank you.
Thank you. Video ಮಾಡ್ತಿದ್ದೀನಿ ಅಂತ ಡವ್ವು ಗೈಸ್ ಇವೆಲ್ಲ. ಇನ್ನು ಮುಂದೆ ವೀಡಿಯೋ ಮಾಡ್ತೀನಿ ಮಂಜು ಊಟ ಕೊಟ್ಟಾಗೆಲ್ಲ, ಅವಾಗ ರಿವ್ಯೂ ಕೊಡುತ್ತೆ, thank you ಹೇಳುತ್ತೆ.
ಚೆನ್ನಾಗಿದೆ.
ಓ, ವಿಡಿಯೋ ಮಾಡಿದ್ರೆ ಮಾತ್ರ ಮಂಜಣ್ಣ ಹೇಳೋದು, ಇಲ್ಲಾಂದರೆ ಏನು ಹೇಳೋದೇ ಇಲ್ಲ. ತುಪ್ಪ ತಗೋಬೇಕು ಮಂಜು, ಅಮ್ಮಂಗೆ ತುಪ್ಪ ಮಾಡಿಕೊಡು ಅನ್ಬೇಕು. ಚೆನ್ನಾಯ್ತಾ?
ಮನೆ ಮಾಡಿದ್ದೆ ಫೋನ್.
ಕ್ಯಾಮ್ರಾ ಆಫ್ ಮಾಡಿದೆ ಹೇಳಿ, ಚೆನ್ನಾಗೈತೆ ಇಲ್ಲ ಹೇಳುವಾ?
ಒಳಗೊಂದು ಹೊರಗೊಂದು ಮಾತಾಡೋದ.
ಹ್ಞೂ.
ಮೈ ಮೇಲೆ ಬುಲ್ಡೋಸರ್ ಹತ್ತಿಸ್ಬಿಡ್ತೀನಿ. ಹೋಗ್ ಕೆಲಸ ಮಾಡು. Order is pass.
ಒಳಗೊಂದು ಹೊರಗೊಂದು ಅಲ್ಲ ಇದು, ಕ್ಯಾಮ್ರಾ ಮುಂದೆ ಒಂದು ಕ್ಯಾಮ್ರಾ ಹಿಂದೆ ಒಂದು ಮಾತಾಡಲ್ಲ ಅಂತ ಹೇಳ್ಬೇಕು.
ಅದೇ ಮತ್ತೆ.
ಆಪ್ರೇಷನ್ ಆದಾಗ ಕಿವಿ ಹೋಲ್ ಹೋಗ್ಬಿಟ್ಟಿತ್ತು ಗೈಸ್, ಮತ್ತೆ ಚುಚ್ಚಿಸ್ಕೊಂಡಿದ್ದೀನಿ. ಆದರೆ ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು ಸ್ಟೈಲ್ ಮಾಡೋಕ್ಕೆ ರಿಂಗ್ ತೆಗ್ದೆ, ಮತ್ತೆ ಈಗ ಇಡಿಸ್ತಾ ಇಲ್ಲ. ಅದಕ್ಕೆ ಇದು ಯಾವುದೋ ಹಳೇ ಕಾಲದಿತ್ತು ಜುಮ್ಕಿ, ಅದನ್ನೇ ಇಟ್ಕೊಳ್ತಾ ಇದ್ದೀನಿ. ಮೊನ್ನೆನ ಚುಚ್ಚಿಸ್ಕೊಂಡಿದ್ದೀನಿ, ಮತ್ತೆ ಹೋದರೆ ಮತ್ತೆ ಚುಚ್ಚಿಸ್ಕೊಳ್ಳೋಕೆ, ಅದಕ್ಕೆ ಇದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ವೆಯ್ಟ್ ಇದ್ದರೆ ಚುದ್ದಂಗೆ ಆಗುತ್ತಲ್ಲ, ಸೊ ಮತ್ತೆ ಗೋಲ್ಡ್ದು ಇಟ್ಕೋಬೋದು ಅಂತ. ಚೆನ್ನಾಗಿ ಕಾಣ್ತಿಲ್ಲ, ಬಟ್ it's okay. ಚೆನ್ನಾಗಿ ಕಾಣೋದು ಇಂಪಾರ್ಟೆಂಟ್ ಅಲ್ಲ ಗೈಸ್, ಕಿವಿ ಹೋಲ್ ಇಂಪಾರ್ಟೆಂಟ್.
ಬರೀ ಡೌಗಳು, ಬರೀ ಡೌಗಳು.
ನೋಡಿ ಗೈಸ್, ಇದೇ ನಿಮಗೆ ಅರ್ಧ ಮುದ್ದೆ ಹಾಕ್ಕೊಂಡೆ, ಇದು ಮಂಜಣ್ಣ ಬಿಟ್ಟೋಗಿರೋದು. ನೋಡಿ ಗೈಸ್, ನನ್ನ ಮೇಲೆ ಪ್ರೀತಿನೇ ಇಲ್ಲ ಅನ್ನತ್ತೆ. ಮಂಜು ಬಿಟ್ಟಿರೋ ಎಂಜಲು ಸಹ ತಿಂತಾಯಿದ್ದೀನಿ.
ಟೈಮ್ ಆಗಿಬಿಟ್ಟಿದೆ, ಊಟ ಮಾಡ್ಕೊಂಡು 10:15 ಆಲ್ರೆಡಿ. ಸಖತ್ತಾಗಿದೆ. ಆಫೀಸಿಗೆ ಹೋಗಿ ಆಮೇಲೆ ಫ್ರೀ ಆದಾಗ ವೀಡಿಯೋ ಮಾಡ್ತೀನಿ ಗೈಸ್. ಬಾಯ್.
ಗೈಸ್, 2 ದಿನದಿಂದ ಮತ್ತು ಬೆಳಗ್ಗೆ ಊಟ ತಿಂಡಿ ತಿಂದಿರಲಿಲ್ಲ. ಮಂಜುನೂ ಪಾಪ 2 ದಿನದಿಂದ ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ. ಕೆಲಸ ಅದು ಇದು ಅಂದ್ಕೊಂಡು ಹೋಗ್ಬಿಡ್ತಿದ್ವಿ. ಹಾಗಾಗಿ ಊಟ ಮಾಡೋಕ್ಕೆ ಆಗಲಿಲ್ಲ. ಅಭ್ಯಾಸ ಆಗಿಬಿಟ್ಟು ಫೋನ್ ಬರ್ತಾಯಿದೆ ಗೈಸ್. ಆಲ್ರೆಡಿ 10:30 ಆಯಿತು. ಬಾಯ್ ಬಾಯ್, ಆಮೇಲೆ ಸಿಗ್ತೀನಿ.
ಇದು ಸೋಮವಾರದ ವಿಡಿಯೋ, ಹಾಗಾಗಿ ಸೋಮವಾರ ರಶ್ ಇತ್ತು ಆಫೀಸು. ಮಧ್ಯಾಹ್ನದ ಮೇಲೆ ಸ್ವಲ್ಪ ಜನ ಕಡಿಮೆ ಇದ್ದರು.
ಏನು ಮಂಜು ಬಂದು ಸ್ವೀಟ್ ಕೊಟ್ಟೋಯ್ತು. ದೀಪಾವಳಿ ಸ್ವೀಟ್ಸ್ ಅಂತ, ದೀಪಾವಳಿ ಸ್ವೀಟ್ಸ್.
2,000 years later.
ಅವಶ್ಯಕತೆ ಇರೋ ಹೆಸರು ಅಂತೀವಿ.
2 ದಿನ ಆದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಗೈಸ್. ಅಪ್ಪ ಸಾಕಾಗಿ ಹೋಗುತ್ತೆ ಕೆಲಸ ಮಾಡ್ತಾ.
ಮಂಜು ಖುಷಿ ಮಂಜಣ್ಣಂಗೆ.
ನಮ್ಮದೊಂದು ಕಂಪ್ಯೂಟರ್ ಸೆಂಟ್ರ್ ಇದೆ, ಅಲ್ಲಿ ಕೆಲ್ಸಕ್ಕೆ ಬರ್ತಾಯಿದ್ರು ಒಬ್ಬರು. ಅವ್ರು ಕೆಲಸ ಬಿಟ್ಟರು, ಹಾಗಾಗಿ ನಾವೇ ಕೆಲಸ ಮಾಡಬೇಕಲ್ಲ. ಸೊ ಆಮೇಲೆ ಅವ್ರು ಪೆಂಡಿಂಗ್ ಮಾಡಿರೋದು ಅದೆಲ್ಲ ಕರೆಕ್ಟಾಗಿ ಇದು ತಗೊಂಡಿಲ್ಲ, ಅದೆಲ್ಲ ಮಾಡ್ತಾ ಟೈಮ್ ಆಗಿದ್ದೇ ಗೊತ್ತಾಗಲ್ಲ. ಹಾಗಾಗಿ ವೀಡಿಯೋ ಎಲ್ಲ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಸುಮ್ಮ ಬಿಟ್ಟಾಕ್ಬಿಟ್ಟೆ. ಇದು ಸುಡುಕು ಇರುತ್ತಲ್ಲ ಗೈಸ್, ಅದು ನಂಗೆ ತುಂಬ ಇಷ್ಟ. ಮಂಜುನಾ ಬೋಂಡ ತಂದಿತ್ತು, ತಿಂದ್ಬಿಟ್ಟು ಅದನ್ನ ನೋಡಿ ಫಿಲಪ್ ಮಾಡೋಣ ಅಂತ ಕುತ್ಕೊಂಡೆ.
3000 ರೂಪಾಯಿ ತಂದವನು ವಿಡಿಯೋ ಮಾಡ್ಕೊಂತಿದ್ದೆ, ಮಾಡ್ಕೊಂಡು ನೀನು.
ಇಲ್ಲ, ಈಗ ಮಾಡ್ತಿದ್ದೀನಿ ಹೇಳು. ಇನ್ನೊಂದ್ಸರಿ ಫಸ್ಟಿಂದ ಸ್ಟಾರ್ಟ್ ಮಾಡು.
ಹೇಳು ಹೇಳು ಎಲ್ಲ.
ಹೋಗಕ್ಕೆ 3000 ರೂಪಾಯಿ ರೇಷನ್ ತಂದೀನಿ. ಅದಾದ್ಮೇಲೆ ಇದು ಯಾವ್ದೋ ಬಾನ ಮಾಡೋರಲ್ಲ, ಹಿರಿಯರ್ ಪೂಜೆ ಮಾಡೋರು, ಆವಾಗ 3000 ರೂಪಾಯಿ ಒಂದು ಪ್ಯಾಕೆಟ್ ಅಕ್ಕಿ ಮತ್ತು 1000 ರೂಪಾಯಿ ರೇಷನ್ ತಂದು ಹಾಕಿನಿ. ಈಗ ಮತ್ತೆ ಒಂದು ವರ್ಷ 1600 ರೂಪಾಯಿ ಕೊಟ್ಟು ಮೊದಲನೇ ಇತ್ತ ಬಂದೀನಿ.
ದುಡಿಯೋ ದುಡ್ಡು ಬರೀ ಇಲ್ಲಿ ರೇಷನ್ಗೆ ಹೋಗ್ತೇವೆ ಹೇಳು.
ಈಗ ಇದು ತಂದು ಹಾಕಿನಿ. ಮತ್ತೆ ಈಗ ಯಾವ್ದೋ ಬೇರೆ, ಇದು ಬೇರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಯ್ಯೋ ನಮ್ಮ ಮನು ಅಣ್ಣ ಗೈಸ್, ಅವ್ರ ಅಮ್ಮ ಏನೋ ಥರ ಕೇಳ್ತು, ಟ್ರಿಪ್ ಹೊರಟಿದ್ದಾರೆ ಅದಕ್ಕೇನೋ ಥರ ಕೇಳ್ತು ಅಂತ ಹಂಗೆ ಆಡ್ತೀಯಾನೆ.
ಸ್ವಲ್ಪ ಇದೆ. 1 2 3 4 4 5 6 7 8 9 9.
ಫೈನಲಿ ಕಂಪ್ಲೀಟ್ ಆಯಿತು. ಇದೊಂದು ಹತ್ರ ಮಿಸ್ ಆಫ್ ಇಲ್ಲಿ 5 ಇದೆ, ಬಟ್ 5 ಬರ್ದ್ಬಿಟ್ಟೆ. ಅದು ಇದೊಂದು ಕನ್ಫ್ಯೂಸ್ ಆಯಿತು. ಆಮೇಲೆ ಕರೆಕ್ಟಾಗಿ ಗಮನಿಸಿದ್ದಕ್ಕೆ ಇದು ಚೇಂಜ್ ಆಯಿತು. ಭಾಳ ದಿನ ಆಗಿಲ್ಲ ಅಂದರೆ
ಕೀ ಕೊಡು.
ತರಲ್ಲ ಅಂತ ಕೈಯ ಕೈ ಅಂದೆ.
ನಮಗೂ ಮನ್ಸು ತಡೆಯಲ್ಲ. ಕೀ ಕೊಡು. ಬೈಕಿಂದ ಇಲ್ಲೆಲ್ಲ ಇರುತ್ತೆ.
ಮಾಡ್ತೀಯ ಅಂತ ಗೊತ್ತು ನಿನಗೆ.
Emotional damage.
ಇಂಥವೆಲ್ಲ ಚೆನ್ನಾಗಿ ಮಾಡ್ತೀಯ ಅಂತ.
ಇಂಥವೆಲ್ಲ ಚೆನ್ನಾಗಿ ಬರ್ತಾರೆ ಅಂದ್ರು.
ಐಡಿಯಾ ಐತಿ ಅಂತ.
ನನಗೂ ಗೊತ್ತು ಈಗ ಮೊಬೈಲ್ ಹಿಡ್ಕೊಂಡು ಕುತ್ಕೋತೀಯ ಅಂತ.
ಆ ಓಹೋ.
ಬಾಯ್.
ಇಲ್ಲ.
ಯಾಕೆ ಪಾತ್ರೆ ತೊಳ್ತಿದ್ಯಾ?
ಬೈತೀಯಲ್ಲ ಅಂತ.
ನಾನೇ ಬೈತೀನಿ.
ಕೆಲಸ ಮಾಡಿ ಬಂದಿಲ್ವ ಆಫೀಸಿಗೆ ಅಂತ. Sharing sharing.
Sharing sharing ಕುತ್ಕೊಂಡು ಮೊಬೈಲ್ ಹಿಡ್ಕೊಂತೀನಿ, ನೀನು ಅದೇನು ಮಾಡೋಗು ಅಂತ ಕಳಿಸಿ. ಮತ್ತೆ ನನಗೆ ಬರಲ್ಲ ಇದು ಯಾವ್ದು ಎಗ್ ಏನದು.
ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಇದು ಏನು ಅಂತಲೂ ಗೊತ್ತಿಲ್ಲ ನನಗೆ.
ವೆಜಿಟೇರಿಯನ್ ಮೊಟ್ಟೆ ಅಂದ್ರೆ ನಾನ್ ವೆಜ್ ಅಲ್ಲ.
ಒಂದು ರಿಂಗ್ ಲೈಟ್ ಕೊಡ್ಸು ಮಂಜು, ಇದು ಲೈಟಿಗೆ ಕಾಣಲ್ಲ ಮುಖ ಕ್ಲೀನಾಗಿ. ಇವೆಲ್ಲ ಸೀದಿದಾವೆ ಕೆಳಗಿನ ಇವು.
ಬಿಸಾಕತ್ಲೆ.
ಮೊಟ್ಟೆ ಗೈಸ್, ಏನು ಮಾಡಲಿ? ಮೊಟ್ಟೆ ನನಗೆ ಅಡುಗೆ ಮಾಡೋಕ್ಕೆ ಬರೋಲ್ಲ. ವೆಜ್ ಆದರೆ ಏನೋ ಮಾಡ್ತಾಯಿದ್ದೆ. ರಾಗಿ ಹಿಟ್ಟಿಂದ ಹಾಕಿದ್ದೆ. ಯಪ್ಪ, ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿರೋಳಿಗೆ ಚಪಾತಿ ಮಾಡುವಂತು. ಕುಕ್ಕರಲ್ಲಿ ಬೇಯಕ್ಕಿಟ್ಟಿದ್ದೀನಿ ಒಂದು ಐದಾರು ಮೊಟ್ಟೆ, ಐದಾರಲ್ಲ ಎಷ್ಟು, ಒಂದು ಎಂಟು ಹಾಕಿದೆ ಅನಿಸುತ್ತೆ. ಕಟ್ಟ ಕಟ್ಟ ಸೌಂಡ್ ಆಗ್ತಿದೆ, ಒಳಗೆ ಹೊಡ್ಕೊಂಬಿಟ್ರೆ ಅಂತ ಭಯ. ಏನು ಮಾಡೋದು ಗೊತ್ತಾಗ್ತಿಲ್ಲ.
ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತಾ ಇಲ್ಲ.
ಬೇಯುತ್ತಾ ಗೊತ್ತಿಲ್ಲ. ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಇವಾಗ ಯೂಟ್ಯೂಬಲ್ಲಿ ಮೊಟ್ಟೆ ಪಲ್ಯ ಹೆಂಗೆ ಮಾಡೋದು ಗ್ರೇಟ್ ಮಾಡಿಬಿಟ್ಟು ನೋಡ್ತೀನಿ. ನಾನು ನಮ್ಮ ಅಪ್ಪ ಮನೆಗೆ ಹೋಗ್ತೀನಿ. ಹಾಂ, ಏನು ಏನು ಹೇಳ್ದಲ್ಲ?
ಏನು ಹೇಳಲಿಲ್ಲ.
ಹೇಳು ಈಗ ಹೇಳು.
ಹೋಗ್ತಿಂದಲ್ಲ, ಹೋಗು ಒಂದೇ.
ಏನು ಪ್ಯಾಡ್ ಪ್ಯಾಡ್ ತರ ನೋಡ್ತಾ ಇದೀಯಾ? ಮೈ ಮೇಲೆ ಬುಲ್ಡೋಸರ್ ಹತ್ತಿಸ್ಬಿಡ್ತೀನಿ.
ಬೆಳಗ್ಗೆ ಹೋಗ್ತೀನಿ, ಗೌರ್ಮೆಂಟ್ ಬಸ್ ಇಲ್ಲಲ್ಲ ಈಗ. ಈ ಥರ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ ಸರ್? ಹಾಂ, ಬಂದೆ. ಏನು ಕೆಲಸ ಮಾಡ್ಕೊಬಿಡಲ್ಲ. ಏನು ಮಂಜು?
ಫ್ಯಾನ್ ಹಾಕು.
ಅಪ್ಪ, ಫ್ಯಾನ್ ಕೆಲಸ ಮಾಡ್ತೀರ ಕರೆದು ಫ್ಯಾನ್ ಹಾಕು ಅಂತಂತ್ಯಾ? ಅದೇನೋ ಅಂತಾರಲ್ಲ, ಕೂಸೆಗಾಡ್ದೊಡ್ಚಿ ಮೇಸೆಗಾಡ್ದಿನ ಚಡಗಟ್ಟಿದ್ದೆ ಎತ್ತ, ಹಂಗಾಯ್ತು ನಿನ್ನ ಕತೆ. ಅಬ್ಬಾ ಗೈಸ್, ತೆಲುಗು ಪ್ರದೀಪ್ ಈಶ್ವರ್ ಅಕ್ಕ ತಂಗಿ ಅಂತ ಅನ್ಕೊಂಡಿರ ಮತ್ತೆ.
ಇನ್ಸ್ಪಿರೇಷನ್ ಆಗೋಣ ಅಂತ, ಜನಕ್ಕೆ ಇನ್ಸ್ಪಿರೇಷನ್ ಆಗೋಣ ಅಂತ.
ಅವಾಗ ಅವಾಗ ಬರ್ತಾ ಇರುತ್ತೆ ತೆಲುಗು. ಈ ಮೂವಿ ನೋಡಿ ನೋಡಿ ಕಲ್ತ್ಬಿಟ್ಟಿದ್ದೀನಿ ಒಂಚೂರು, ಮಾತಾಡ್ತಾ ಇರ್ತೀನಿ. ನಂಗೆ ಬರುತ್ತೆ ಅಂತ ತೋರಿಸ್ಕೋಬೇಕಲ್ಲ. ಈ ಲೈಟ್ ಚೆನ್ನಾಗಿಲ್ಲ ಗೈಸ್, ಒಂದು ಲೈಟ್ ಚೇಂಜ್ ಮಾಡ್ತೀನಿ, ಇಲ್ಲ ಒಂದು ರಿಂಗ್ ಲೈಟ್ ತಗೊಂತೀನಿ. ನಾನೊಂಥರ ಫೇಮಸ್ ಯೂಟ್ಯೂಬರ್ ಥರ ಅಂದ್ಕೊಂಡ್ಬಿಟ್ಟಿದ್ದೀನಿ. ಮೈಕ್ ಬೇಕು, ರಿಂಗ್ ಲೈಟ್ ಬೇಕು ಅಂತ ಟಾರ್ಚರ್ ಮಾಡ್ತಿರ್ತೀನಿ ಮಂಜಣ್ಣಂಗೆ. ಒಂದು ರೇಂಜಿಗೆ ನೋಡ್ಕೊಂಡಿದ್ದೀನಿ ಯೂಟ್ಯೂಬಲ್ಲಿ. ಈ ಎಕ್ಕರಿ ಏನೋ ಒಂದು ಗತಿ ಕಾಣಿಸ್ತೀನಿ.
ಗೈಸ್, ನನಗೆ ಈ ಎಗ್ ರೆಸಿಪಿ ಎಲ್ಲ ಮಾಡೋಕ್ಕೆ ಬರಲ್ಲ, ಬಟ್ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಏನೋ ಒಂದು ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ಮನು ಅಣ್ಣ ಮಂಜು ಕೇಳಿದ್ರು ಅಂತಂದ್ಬಿಟ್ಟು ಚಪಾತಿ ಮಾಡು, ಎಗ್ ಕರಿ ಮಾಡು ಅಂತ ಅಂದ್ಬಿಟ್ಟು ಅವನು ಯಾವುದೋ ಹೇಳ್ದ, ಗ್ರೇಟ್ ಮಾಡಿಬಿಟ್ಟು ಹಾಕು ಅಂತ. ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತಾಯಿದ್ದೀನಿ.
ಕುಕ್ಕರ್ನ 5-6 ಸರಿ ತೊಳೆದಿದ್ದೀನಿ. ಇದರಲ್ಲಿ ಒಂದು ಸರಿ, ಲಿಕ್ವಿಡಲ್ಲಿ ಒಂದು ಸರಿ, ಯಾವುದೋ ಲಿಕ್ವಿಡಲ್ಲಿ ಒಂದು ಸರಿ. ಸೇಫರ್ ಸೈಡು. ಇವಾಗ ಫಸ್ಟು ಗ್ರೇವಿ ಮಾಡಿಬಿಟ್ಟು, ಆಮೇಲೆ ಇದು ಮಾಡ್ತೀನಿ.
ಒಂದು ಪ್ಯಾನ್ ಇಟ್ಕೊಂಡು, ಒಂದು ಬಾಣಲೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಹೆಚ್ಕೊಂಡಿದ್ದೆ. ಅದು ಹಾಕ್ಬಿಟ್ಟು ಫಸ್ಟು ಫ್ರೈ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಸ್ಮೂತ್ ಆದಮೇಲೆ, ಸಾಫ್ಟ್ ಆದಮೇಲೆ ಅದಕ್ಕೆ ಮಸಾಲೆ ರುಬ್ಕೊಂಡಿದ್ನಲ್ಲ ಅದು ಹಾಕ್ಬಿಟ್ಟು, ಆಮೇಲೆ ಎಗ್ ಗ್ರೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡೋದು ಸ್ವಲ್ಪ ಸ್ವಲ್ಪ ಬೆಂದಮೇಲೆ. ಆಮೇಲೆ ಮಿಕ್ಸ್ ಮಾಡಿ ಕ್ಲೀನಾಗೆ ಅದು ಮಸಾಲೆ ಏನೇನೋ ಯೂಟ್ಯೂಬಲ್ಲಿ ಹೇಳಿದರು ಗೈಸ್. ಆ್ಯಕ್ಚುಲಿ ನನಗೆ ಏನು ಅನ್ನಿಸ್ತಾಯಿದೆ ಅಂದರೆ, ಈ ವಿಡಿಯೋ ಎಡಿಟ್ ಮಾಡೋವಾಗ ಯಪ್ಪ, ಈ ಫುಡ್ ವ್ಲಾಗ್ ಮಾಡಲೇಬಾರ್ದು, ಅಡುಗೆ ಮಾಡೋದು ಅಂತ ಅನ್ನಿಸ್ಬಿಟ್ಟಿದೆ. ನೋಡೋಣ, ಮಾಡಬೇಕು ಒಂದ್ಸರಿ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ.
ಈಗ ಆಫೀಸಿಗೆ ತಗೊಂಡೋಗ್ತೀಯಾ? ಬಾಯ್ಲಿ ಲೈಟ್ ಆನ್ ಮಾಡು, ಇಲ್ಲ ಹೊರಗೆ ಬಾ, ರಿವ್ಯೂ ಕೊಟ್ಟೋಗು. ಏನೋ ತಗೊಂಬಂದ್ಬಿಟ್ಟಿದ್ಯಾ? ಅಬ್ಬಾ.
ಗೋವಾದಿಂದ ಸ್ಪೀಕರ್ ತಂದಿದ್ದೀನಿ.
ಹಾಂ, ಮೈಕ್
ಮೈಕ್ ಇರಲಿ ಅದ್ರಾಗೆ.
ಆನ್ ಮಾಡಿ ತೋರಿಸು, ಆಮೇಲೆ ತಗೊಂಡೋಗು. ಒಂದು ಮೈಕ್ ತೆಗಿಯಕ್ಕೆ ಬರ್ತಾಯಿಲ್ಲ.
ಆನ್ ಮಾಡ್ಬೇಕಾ?
ಹ್ಞೂ. ಸೌಂಡ್ ಕಮ್ಮಿಡು.
Welcome to Wi-Fi.
The Bluetooth device is ready to pair.
Sound ಕಮ್ಮಿಡುಮಾ, sound ಕಮ್ಮಿಡು. ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ ಅನ್ನು.
ಹಲೋ ಹಲೋ, ಬರ್ತಾ ಇದೆ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಹಲೋ, ಆಫ್ ಮಾಡ್ದ?
ಇಲ್ಲ.
ಹಲೋ, ಹಾಂ ಬರ್ತಾ ಇದೆ. ನನಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡು ಮಂಜು, ತಗೋ.
ಹಾಂ, ಏನು ಏನು?
ಒಂದು ಸಾಂಗ್.
ಯಾವ ಸಾಂಗು?
ಯಾವ್ದಾದ್ರು ಹಾಡು. ನೀನು ಯಾವ ರೆಗ್ಯುಲರ್ ಆಗಿ ಹಾಡ್ತೀಯಲ್ಲ ಅದು ಹೇಳು.
ಯಾವ ಸಾಂಗು?
ಹಾಂ, ಅದು ನೀನು ರೆಗ್ಯುಲರ್ ಆಗಿ ಹಾಡ್ತೀಯಲ್ಲ, ಮದುವೆ ಆದ್ಮೇಲೆ ಹೆಂಗಿದೆ ಲೈಫು? ನಾನಂತೂ
ನಾನು
ನಾನಂತೂ ಮದುವೆಯ ಮಾಡಿಕೊಂಡೆ.
ಮನದಾನಂದವ ಕಳೆದುಕೊಂಡೆ.
ಸಿದ್ದರಾಮಯ್ಯನ ವಾಯ್ಸ್ ಬಂದಂಗೆ ಗೊತ್ತಿದೆ ಅದು.
ಸಿದ್ದರಾಮಯ್ಯ.
ಏನು?
ಅವ್ನ ಮನು ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತ ಅಂತಾನೆ ಗೊತ್ತು, ಆದರೂ ಮಾಡಬೇಕು, ತಲೆ ಕೆಡಿಸ್ಕೊಂಡಂಗೆ. ಈಗ ಚಪಾತಿ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್. ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಸಾಕಾಗ್ಬಿಟ್ಟಿದೆ ಕೆಲಸ ಮಾಡಿ. ಚಪಾತಿ ಆಮೇಲೆ ಸಿಗ್ತೀನಿ ಅಂದೆ, ಬಟ್ ನಾನು ಚಪಾತಿ ಉದ್ದೋದು ತೋರಿಸ್ತೀನಿ ಬನ್ನಿ ಗೈಸ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಚಪಾತಿ ಪಲ್ಯ ರೈಸು ಎಲ್ಲ ಮಾಡೋ ಅಷ್ಟೊತ್ತಿಗೆ ಸಾಕಾಗಿ ಹೋಯ್ತು. ಆಮೇಲೆ ಊಟ ಮಾಡಿದ್ವಿ. ಮನು ಅಣ್ಣಂಗೆ ಮಂಜುಗೆ ಇಷ್ಟ ಆಯಿತು.
ಗೈಸ್, ವೀಡಿಯೋ ಮಾಡುವಾಗ ಅಷ್ಟು ಚೆನ್ನಾಗಿ ಬಂದಿಲ್ಲ, ಇದು ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಚಪಾತಿ ಉಬ್ಬಬೇಕು ಅಂದರೆ ಉಬ್ಬೋ ಟೈಮಲ್ಲಿ ಉಬ್ಬಡ ಉಬ್ಬಡ ಅನ್ಬೇಕು ಗೈಸ್.
ಸ್ವಲ್ಪ ಚಪಾತಿ ಕುತ್ಕೊಂಡ್ಬಿಟ್ಟು ಉದ್ದಿಟ್ಕೊಂಡೆ. ಆಮೇಲೆ ನಿಂತ್ಕೊಂಡ್ಬಿಟ್ಟೇನೆ ಬೇಯಿಸ್ಕೊತಾನೆ ರೆಡಿ ಮಾಡಿದೆ. ತುಂಬ ಟೈಮ್ ಆಗಿಬಿಡುತ್ತೆ ಅಂತ. ಆದರೂ 11 ಗಂಟೆ ಆಯಿತು. ಅಂದರೆ ನಾನು ಆಫೀಸಿಂದ ಬಂದು ಮಾಡೋಕ್ಕೆ ಲೇಟ್ ಆಯಿತು. ಆ್ಯಂಡ್ ಅವರಿಬ್ರಿಗೆ ಇಷ್ಟ ಆಯಿತು, ನನಗೆ ಯಾಕೋ ಅಂತ ಇಷ್ಟ ಆಗಲಿಲ್ಲ.
ತುಂಬ ಬಂದಿದೆ,
ಚೆನ್ನಾಗಿದೆ ಅಂತಂದರು, ಬಟ್ ನನಗೇನೋ ಓಕೆ ಓಕೆ ಅನ್ನಿಸ್ತು. ಯಪ್ಪ ಹೆಂಗಾಗಿದೆ ನೋಡಿರಿ, ನನ್ನ ಮುಖ ನೋಡಿದ್ರೆ ನನಗೇನೇ ಆಶ್ಚರ್ಯ ಅನ್ನಿಸ್ತಾಯಿದೆ ಇವಾಗ. ಡಾರ್ಕ್ ಸರ್ಕಲ್ಸ್ ಎಲ್ಲ ಆಗಿ ಸರಿಯಾಗಿ ನಿದ್ದೆ ಇಲ್ದೇ ಕಂಪ್ಯೂಟ್ರ್ ಬೇರೆ ಜಾಸ್ತಿ ನೋಡ್ತೀನಿ. ವೀಡಿಯೋದಲ್ಲಿ ನಡುವೆ ನಡುವೆ ನೋಡ್ಬೋದು ನೀವು, ನನ್ನ ಕಣ್ಣು ಒಂದೊಂದು ಕಡೆ ಒಂದೊಂದು ಕಡೆ ಆಗಿರುತ್ತೆ.
ಚೆನ್ನಾಗಿದೆ ಗೈಸ್. ಬಟ್
ಹೋಗಲಿ ಬಿಡಿ ಗೈಸ್, ಪರವಾಗಿಲ್ಲ. ಏನೋ ರಿವ್ಯೂ ಬೇರೆ ಹೇಳಿದ್ದೀನಿ ಇದರಲ್ಲಿ, ಬಟ್ ಇರಲಿ ಪರವಾಗಿಲ್ಲ. ಅದೇ ಸ್ವಲ್ಪ ಮಸಾಲೆ ಟೈಪ್ ಏನೋ ಇತ್ತು ಅದು, ನಾನು ಮಸಾಲೆ ಎಲ್ಲ ಅಷ್ಟು ಜಾಸ್ತಿ ತಿಂದು ಇಷ್ಟ ಇಲ್ಲ. ಓಕೆ,
ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬರ್ ಕಬರ್ ಮಾಡಿಬಿಡ್ರಿ.
11:30 11:45 ಆಗಿದೆ. ಇಷ್ಟೊತ್ತಲ್ಲಿ ವೀಡಿಯೋ ಮಾಡ್ಕೊತಾ ಕೂತಿದ್ದೀನಿ.
ಮನು ಅಣ್ಣ ಆ್ಯಂಡ್ ಮಂಜು ಆಫೀಸಲ್ಲಿ ಕೆಲಸ ಇದೆ ಅಂತ ಏನೋ ಮಾಡ್ತಿದ್ದಾರೆ ಇಷ್ಟೊತ್ತಲ್ಲಿ. ನಾನು ಹೋಗೋಣ ಅಂದ್ಕೊಂಡೆ, ಹೊರಗಿಂದ ಬೋಲ್ಟ್ ಹಾಕೊಂಡು ಹೋಗ್ಬಿಟ್ಟಿದ್ದೆ. ಹೋಗಲಿ ಅಂತ ಸುಮ್ಮನಾಗಿದ್ದೀನಿ. ಅಷ್ಟೇನು ಚೆನ್ನಾಗಿ ಆಗಿರಲಿಲ್ಲ ಗೈಸ್, ಟ್ರೈ ಮಾಡಬೇಡಿ, ಕಲ್ತ್ಬಿಟ್ಟು ಟ್ರೈ ಮಾಡಿ. ನಾನು ಇನ್ಮೇಲೆ ಅಡುಗೆ ಕಲ್ತ್ಬಿಟ್ಟು ಆಮೇಲೆ ಹಾಕ್ತೀನಿ. ನಾನು ಮಾಡ್ತೀನಿ ಗೈಸ್, ನನಗೆ ರೈಸ್ ಐಟಮ್ ಎಲ್ಲ ಚೆನ್ನಾಗಿ ಬರುತ್ತೆ. ಮಂಜುಗೆ ನಾನು ಮಾಡೋ ಪಲಾವ್ ಅಂದರೆ ತುಂಬ ಇಷ್ಟ.
ಓಕೆ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಎಂಡ್ವರೆಗೂ ನೋಡಿದವ್ರಿಗೆಲ್ಲ thank you so much. Subscribe ಮಾಡ್ಕೊಂಡು ನೋಡ್ತಿರೋರಿಗೆಲ್ಲ thank you so much.